ವೀಕ್ಷಕರಿಗೆ ಎಲ್ಲರಿಗೂ Vehicles Dealer ಚಾನೆಲ್ಗೆ ಸ್ವಾಗತ. ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ.
Hello.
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 Sir, ಇದು TATA magic ಒಂದು ಗಾಡಿ ಕಳ್ಸಿಕೊಡಿದ್ರಲ್ಲ?
ಹಾಂ, ಹೌದು ರೀ.
ಮಾಡಲ್ ಎಷ್ಟು ಗಾಡಿ?
ಮಾಡಲ್ ಎರಡು ಸಾವಿರ ಹತ್ತು ರೀ.
ಎರಡು ಸಾವಿರದ ಹತ್ತು. ಓನರು?
ಓನರು ಆರು ಆಗ್ಯಾವ ರೀ.
ಡಾಕ್ಯುಮೆಂಟ್ಸ್ ರನ್ನಿಂಗ್ ಇದೆ ಗಾಡಿದು?
ಇಲ್ಲ, ಲ್ಯಾಪ್ಸ್ ಅವ ರೀ, ಅವರೇ ತುಂಬ್ಕೋಬೇಕು.
ಅವರೇ ಮಾಡಿಸ್ಕೋಬೇಕಾ?
ಹ್ಞೂ.
Tyre condition?
Tyre ನಾಲ್ಕು ನಾಲ್ಕು ಏಯ್ಟಿ ಪರ್ಸೆಂಟ್ ಅವ ರೀ.
ವೈಟ್ ಬೋರ್ಡಲ್ಲ ಗಾಡಿ ಇದು?
ಹಾಂ, white board.
White board. Seating ಎಷ್ಟು ಗಾಡಿ ಇದು?
Seating seven plus one ರೀ.
Seven plus one.
ಹ್ಞೂ.
ಎಕ್ಸ್ಟ್ರಾ ಫಿಟ್ಟಿಂಗ್ ಏನು ಮಾಡಿಸಿರಲ್ಲ ಗಾಡಿಗೆ?
ಎಕ್ಸ್ಟ್ರಾನಕ್ಕೆ ಏನಿಲ್ಲ ರೀ, ಅಷ್ಟೇ ಮಾಮೂಲಿ ಇದ್ದ.
ಇಂಜಿನ್ ಕಂಡೀಷನ್ ಅಣ್ಣ?
ಇಂಜಿನ್ ಮಾಡ್ಸೇನಿ ರೀ ಸರ್, ಒಂದು ಮೂರು ತಿಂಗ್ಳು ಆಗ್ಯದ ರೀ ಮಾಡಿಸಿ ಫುಲ್ ಮಾಡಿ.
ಇಂಜಿನ್ ಕೆಲಸ ಮಾಡಿಸಿದ್ರ?
ಹಾಂ.
ಟೈರ್ ಕಂಡೀಷನ್ ಚೆನ್ನಾಗಿದೆಯಲ್ಲ?
ಹಾಂ, ಟೈರ್ ಚಲೋ ಅವ ರೀ.
ಟೈರ್ ಚೆನ್ನಾಗೈತೆ. ಗಾಡಿ ಎಲ್ಲಿ ಬರುತ್ತೆ ಲೊಕೇಶನ್ ಇದು?
ಇದು ತಾಲೂಕು ಶಹಾಪುರ, ಜಿಲ್ಲೆ ಯಾದಗಿರಿ, ಅದ್ರಾಗ ಅದ ರೀ.
ಶಹಾಪುರ ಜಿಲ್ಲೆ?
ಇಲ್ಲ ರೀ, ತಾಲೂಕು ಶಹಾಪುರ, ಜಿಲ್ಲೆ ಯಾದಗಿರಿ.
ಯಾದಗಿರಿ.
ಹ್ಞೂ.
ಎಕ್ಸ್ಟ್ರಾ ಫಿಟ್ಟಿಂಗ್ ಏನು ಮಾಡಿಸಿರೋ ಗಾಡಿಗೆ? ಬಂಪರ್ ಒಂದು ಹಾಕಿದ್ರ?
ಹಾಂ, ಬಂಪರ್ ಒಂದು ಹಾಕಿ.
ಸಿಸ್ಟಮ್ ಏನಿಲ್ಲ ಒಳಗಡೆ?
ಸಿಸ್ಟಮ್ ಏನಿಲ್ಲ ರೀ, ಸುಮ್ಮ ಸ್ಕೂಲ್ ವ್ಯಾನ್ ರೀ ಅದು.
ಹ್ಞೂ, ಸ್ಕೂಲ್ ಏನಾಯ್ತು?
ಹಾಂ.
ಎಷ್ಟು ಹೇಳ್ತಾರೆ ಗಾಡಿ ರೇಟು?
ಸರ್, ಒಂದು ಎಪ್ಪತ್ತೇಳು ರೀ.
ಒಂದು ಎಪ್ಪತ್ತು.
ಹಾಂ.
ಇದು ಹೆಚ್ಚು ಕಮ್ಮಿ ಮಾಡ್ತೀರಾ ಫೈನಲ್ ರೇಟು?
ಮಾಡ್ತೀರ ಒಂದು ಐವತ್ತು ಸಾವಿರ.
ಫೈನಲ್ ಎಷ್ಟು ಕೊಡ್ತೀರಾ?
ಒಂದು ಅರವತ್ತು ರೀ ಫೈನಲ್.
ಫೈನಲು?
ಒಂದು ಅರವತ್ತು ರೀ.
ಒಂದು ಅರವತ್ತು.
ಹಾಂ.
ಒಂದು ಹತ್ತು ಸಾವಿರ ಬಿಡ್ತೀರಾ?
ಹಾಂ, ಹತ್ತು ಸಾವಿರ ಕೊಡ್ತೀವಿ.
ಒಂದು ಅರವತ್ತು ಫೈನಲ್ ಮಾಡಿಕೊಡ್ತೀರಾ?
ಹಾಂ, ಫೈನಲ್.
ಎರಡು ಸಾವಿರದ ಎಷ್ಟು ಅಂದರೆ ಮಾಡಲ್ ಗಾಡಿ?
ಹತ್ತು ರೀ.
ಎರಡು ಸಾವಿರದ ಹತ್ತು. ಓನರು?
ಓನರ್ ಆರು ಆಗ್ಯಾವ ರೀ.
ಆರು ಓನರ್ ಆಗಿದೆ. ಡಾಕ್ಯುಮೆಂಟ್ಸ್ ಎಲ್ಲ ರನ್ನಿಂಗ್ ಇದೆಯಲ್ಲ?
ಇಲ್ಲ ರೀ, ಡ್ಯೂ ಅವ ರೀ, ಲ್ಯಾಪ್ಸ್ ಆಗ್ಯಾವ, ಮಾಡ್ಸಬೇಕು ರೀ. ಒಂದು ಮೂರು ತಿಂಗ್ಳು ಆಗ್ಯಾವ ರೀ ಲ್ಯಾಪ್ಸ್ ಆಗಿ.
ಅವರೇ ಮಾಡಿ ಹ್ಞೂ ಹ್ಞೂ ಅದೆಲ್ಲ ಅವರೇ ಮಾಡಿಸ್ಕೋಬೇಕಲ್ಲ?
ಹಾಂ, ಅವರೇ ಮಾಡ್ಸೇವು.
ಫೈನಲು ಒಂದು ಅರವತ್ತಾ?
ಹಾಂ ರೀ.
ಓಕೆ ಓಕೆ ಅಪ್ಡೇಟ್ ಮಾಡ್ತೀವಿ ಗಾಡಿ.
ಹಾಂ.
ನಮ್ಮ ಕಡೆಯಿಂದ ಬಂದರೆ ನೆಗೋಷಿಯೇಟ್ ಮಾಡಿ ಗಾಡಿ ಕೊಡಿ.
ಹಾಂ, ಸರಿ.
Thank you.